ಹಾಯ್, ಹಲೋ, ನಮಸ್ತೆ. ಕನ್ನಡದ ಪವರ್ಫುಲ್ ಅಪ್ಡೇಟಿಗಾಗಿ RKR troll Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದರೆ ಬಿಗ್ ಬಾಸ್ ಹೇಳ್ಬೋದು. ಕನ್ನಡದ ಬಿಗ್ ಬಾಸ್ ಸೀಸನ್ ಇದರಲ್ಲಿ ವಿಶೇಷ ಸ್ಥಾನ ಪಡೆದುಕೊಂಡಿದೆ. ಯಾಕಂದರೆ ದಕ್ಷಿಣ ಭಾರತ ಶೋನಲ್ಲಿ ಅತಿ ಹೆಚ್ಚು ಸೀಸನ್, ಅತಿ ಹೆಚ್ಚು ನಂಬರಲ್ಲಿ kicchasuddep ಸರ್ ನಿರೂಪಣೆ ಮಾಡಿದ್ದಾರೆ. ವಿಶೇಷ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ 1ರಲ್ಲಿ ಫೈನಲ್ ಹಂತಕ್ಕೆ ತಲುಪಿದ ಮಹಿಳಾ ಸ್ಪರ್ಧಿಗಳು ಯಾರ್ಯಾರು ಅಂತ ನೋಡೋಣ ಬನ್ನಿ. ಹಾಗೆ ಅವರು ಯಾವ ಪೊಸಿಷನಲ್ಲಿ ಇದ್ರು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೀಸನ್ 1ರಲ್ಲಿ ಏಕೈಕ ಮಹಿಳೆ ಟಾಪ್ 5ಗೆ ಎಂಟ್ರಿ ಕೊಟ್ಟಿದ್ರು, ಅವರೇ ನಿಖಿತಾ ರಾವ್. ಸೀಸನ್ 1ರಲ್ಲಿ ಟಾಪ್ 3 ಅಂದರೆ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಡೆದುಕೊಂಡಿದ್ದರು. ETVಯಿಂದ ಸ್ಟಾರ್ ಸುವರ್ಣಕ್ಕೆ ಶಿಫ್ಟ್ ಆದ ಮೇಲೆ ಸೀಸನ್
ಸೀಸನ್ 2 ಅಲ್ಲಿ ಟಾಪ್ 3 ಮಹಿಳಾ ಸ್ಪರ್ಧಿಗಳು ಇದ್ದರು. ಈ ಸೀಸನಲ್ಲಿ ನಿರೂಪಕರು ಜಾಸ್ತಿ ಇದ್ದ ಸೀಸನ್ ಅಂತಲೇ ಹೇಳ್ಬೋದು. ಫೈನಲ್ಗೆ ಎಂಟ್ರಿ ಕೊಟ್ಟವರು ದೀಪಿಕಾ ಕಾವಯ್ಯ ಟಾಪ್ 3, ಶ್ವೇತಾ ಚೆಂಗಪ್ಪ ಟಾಪ್ 4, ಹಾಗೆ ಅನುಪಮ ಭಟ್ ಟಾಪ್ 5 ಅಲ್ಲಿ ತೃಪ್ತಿ ಪಟ್ಟುಕೊಂಡ ಮೂರು ಮಹಿಳಾ ಸ್ಪರ್ಧಿಗಳು ಅಂತಲೇ ಹೇಳ್ಬೋದು. ಸೀಸನ್ 2 ಅಲ್ಲಿ ಟಾಪ್ 3 ಸ್ಪರ್ಧಿಗಳಿದ್ದರು.
ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲೇ ಮಹಿಳಾ ವಿನ್ನರ್ ಅಂದರೆ ಬಿಗ್ ಬಾಸ್ ಸೀಸನ್ 3ರ ಹಿರಿಯ ನಟಿ ಶ್ರುತಿ ಕೃಷ್ಣ. ಹಾಗೆ ಈ ಸೀಸನ್ನಲ್ಲಿ ಮುಂಗಾರು ಮಳೆ ನಟಿ ಎಂದೇ ಫೇಮಸ್ ಆದ ಪೂಜಾ ಗಾಂಧಿ ಅವರು ಟಾಪ್ 5ಗೆ ತೃಪ್ತಿ ಪಡೆದುಕೊಂಡಿದ್ದರು. ಹಾಗೆ ಬಿಗ್ ಬಾಸ್ ಸೀಸನ್ 4 100 ದಿನದ ಕಾಲ ಮೇರೆ 112 ದಿನ ನಡೆದ ಮೊದಲ ಸೀಸನ್ನಲ್ಲಿ ವರ್ಷ ರೇಖಾ ಎಂದೇ ಫೇಮಸ್ ಆಗಿದ್ದ ನಟಿ ಅವರು ಸೀಸನ್ 4ರಲ್ಲಿ ಟಾಪ್ 3 ಸ್ಪರ್ಧಿಯಾಗಿ ತೃಪ್ತಿ ಪಡೆದುಕೊಂಡಿದ್ದರು. ಹಾಗೆ ಸೀಸನ್ 4ರಲ್ಲಿ ಟಾಪ್ 4 ಸ್ಪರ್ಧಿಯಾಗಿ ಮಾಳವಿಕಾ ಅವಿನಾಶ್ ಅವರು ಇದ್ದರು. ಹಾಗೆ ಸೀಸನ್ 5 ಲವ್ ಸ್ಟೋರಿಗೆ ಫೇಮಸ್ ಆದ ಸೀಸನ್ ಅಂತಲೇ ಹೇಳ್ಬೋದು. ಸೀಸನ್ 5 ಇದು ಕಲರ್ ಸೂಪರ್ನಲ್ಲಿ ಪ್ರಸಾರವಾಗುತ್ತಿತ್ತು. ಈ ಸೀಸನ್ನಲ್ಲಿ ನಿವೇದಿತಾ ಗೌಡ ಅವರು ಟಾಪ್ 4ಗೆ ಬಂದಿದ್ದರು. ಹಾಗೆ ಶ್ರುತಿ ಪ್ರಕಾಶ್ ಅವರು ಟಾಪ್ 5ಗೆ ತೃಪ್ತಿ ಪಡೆದುಕೊಂಡಿದ್ದರು ಸೀಸನ್ 5ಅಲ್ಲಿ. ಸೀಸನ್ 6ರಲ್ಲಿ ಇದು ಕಲರ್ಸ್ ಕನ್ನಡದಲ್ಲೇ ಪ್ರಸಾರವಾಗುತ್ತಿತ್ತು ಬಿಗ್ ಬಾಸ್. ಹಾಗೆ ಈ ಸೀಸನ್ನಲ್ಲಿ ಕವಿತಾ ಗೌಡ ಅವರು ಟಾಪ್ 3ಯಲ್ಲಿ ತೃಪ್ತಿ ಪಡೆದುಕೊಂಡಿದ್ದರು ಸೀಸನ್ 6ಅಲ್ಲಿ. ಹಾಗೆ ರ್ಯಾಪಿಡ್ ರಶ್ಮಿ ಅವರು ಸೀಸನ್ 6ರಲ್ಲಿ ಟಾಪ್ 5ಗೆ ಬಂದಿದ್ದರು. ಹಾಗೆ ಸೂಪರ್ ಕನ್ನಡದಿಂದ ಮತ್ತೆ ಕಲರ್ಸ್ ಕನ್ನಡಕ್ಕೆ ಶಿಫ್ಟ್ ಆದ ಮೇಲೆ ಸೀಸನ್ 7ರಲ್ಲಿ ದೀಪಿಕಾ ದಾಸ್ ಅವರು ಟಾಪ್ 4ಗೆ ತೃಪ್ತಿ ಪಡೆದುಕೊಂಡಿದ್ದರು. ಹಾಗೆ ಭೂಮಿ ಶೆಟ್ಟಿ ಅವರು ಟಾಪ್ 5ಗೆ ತೃಪ್ತಿ ಪಡೆದುಕೊಂಡಿದ್ದರು. ಸೀಸನ್ 8ರಲ್ಲಿ ಮಹಿಳಾ ಸ್ಪರ್ಧಿಗಳು ದಿವ್ಯಾ ಉರುಡುಗ ಅವರು ಟಾಪ್ 3ಗೆ ತೃಪ್ತಿ ಪಡೆದುಕೊಂಡಿದ್ದರು. ಈ ಸೀಸನ್ನಲ್ಲಿ ಮಹಿಳಾ ಸ್ಪರ್ಧಿ ವಿನ್ ಆಗ್ತಾರೆ ಅಂತ ತುಂಬ ಜನ ಹೇಳ್ತಿದ್ರು, ಆದರೆ ಈ ಮಾತು ಸುಳ್ಳಾಯಿತು. ಹಾಗೆ ಸೀಸನ್ 8ರಲ್ಲಿ ಟಾಪ್ 4ಗೆ ವೈಷ್ಣವಿ ಗೌಡ ಅವರು ಇದ್ದರು. ಸೀಸನ್ 9ರಲ್ಲಿ ಸೀನಿಯರ್ ಮತ್ತು ಫ್ರೆಷರ್ಗಳಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗಿತ್ತು. ಸೀಸನ್ 9ರಲ್ಲಿ ದೀಪಿಕಾ ದಾಸ್ ಅವರು ಟಾಪ್ 3ಯಲ್ಲಿದ್ದರು. ಹಾಗೆ ದಿವ್ಯಾ ಉರುಡುಗ ಅವರು ಟಾಪ್ 4ರಲ್ಲಿ ಪೊಸಿಷನಲ್ಲಿದ್ದರು ಅಂತಲೇ ಹೇಳ್ಬೋದು.
ಇನ್ನು ಎಷ್ಟೋ ಜನಗಳ ಫೇವ್ರೆಟ್ ಸೀಸನ್ ಆದ ಸೀಸನ್ 10ರಲ್ಲಿ ಪಕ್ಕಾ sangeetha sringeri ಅವರು ವಿನ್ನರ್ ಆಗ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ sangeetha sringeri ಅವರು ಟಾಪ್ 3ಗೆ ತೃಪ್ತಿ ಪಡೆದುಕೊಂಡಿದ್ದರು. ಹಾಗೆ ಈ ಸೀಸನಲ್ಲಿ ಮಹಿಳಾ ಸ್ಪರ್ಧಿಗಳು ವಿನ್ ಆಗ್ತಾರಾ? ಹಾಗೆ ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರು ಅಂತ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೆಟ್ ಸೀಸನ್ ಯಾವುದು ಅಂತ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ.